ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಿಮ್ಮ ಹತ್ರ shining blouse piece, shining plain blouse piece ಇದ್ದರೆ ಅದನ್ನು ಉಪಯೋಗಿಸ್ಕೊಂಡು ಸೂಪರಾದ ತುಂಬ ತುಂಬ ಚೆನ್ನಾಗಿ ಕಾಣುವಂತಹ ಒಂದು ಪೌಚನ್ನು ಹೊಲಿಯೋದು ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಫ್ರೆಂಡ್ಸ್, ನಾನು ಆಲ್ರೆಡಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿಕೊಂಡು ಬಂದಿದ್ದೀನಿ. ಲೈನಿಂಗ್ ಕ್ಲಾತ್, ಸ್ಪಾಂಜ್ ಮತ್ತು main piece. Main piece shining blouse ಪೀಸನ್ನು ತೊಗೊಂಡಿದ್ದೀನಿ. ಇದು ನಾರ್ಮಲ್ ಅದೇ ಕಲರಿನ ಬ್ಲೌಸ್ ಪೀಸ್ ಇತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ಮತ್ತು ಒಂದು ಪ್ಲೇಟನ್ನು ಇಟ್ಟು ಸರ್ಕಲ್ ಶೇಪ್ ಮಾಡ್ಕೊಂಡಿದ್ದೀನಿ. ನಾನು ಇದು ಯಾವ ಅಳತೆ ಬೇಕಾರೆ ಅಂತ ಹೇಳ್ತೀನಿ. ಅಂದರೆ ನಾರ್ಮಲಾಗಿ ಒಂದು ಸರ್ಕಲ್ 11.5 ಇಂಚು ಇದೆ. ಅಂದರೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಏನಿಲ್ಲ. ನಾನು ಜಸ್ಟ್ ಒಂದು ಪ್ಲೇಟನ್ನು ಇಟ್ಟು ಸರ್ಕಲ್ ಮಾಡಿಕೊಂಡು ಅದಕ್ಕೆ ಕ್ವಿಲ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹೀಗೆ ಮಧ್ಯಕ್ಕೆ ಹೀಗೆ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಮಿಡ್ಲು ಪೀಸ್ ಬಂದಿರುತ್ತಲ್ಲ, ಅಲ್ಲಿ 1.5 ಇಂಚಿನಷ್ಟು ಇಲ್ಲಿ ಮಾರ್ಕನ್ನು ಮಾಡಬೇಕು. ಅಲ್ಲಿಂದ ಹೀಗೆ ಸ್ಟ್ರೈಟಾಗಿ ಮತ್ತೆ 1.5 ಇಂಚಷ್ಟು ಮಾರ್ಕನ್ನು ಮಾಡಬೇಕು. ಈ ಕಡೆನೂ ಅಷ್ಟೇ ಹೀಗೆ ಹೀಗೆ ನಾವಿಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ನಾವು ಕಟ್ ಮಾಡಿ ತೆಕ್ಕೊಬಿಡಬೇಕು. ನಾನಿಲ್ಲಿ ಇಲ್ಲಿ ಏನು ಪಿನ್ ಗಿನ್ ಏನು ಹಾಕ್ಕೊಳ್ದೆ ಕಟ್ ಮಾಡ್ತಾ ಇದ್ದೀವಲ್ಲ, ಅದಕ್ಕಾಗಿ ಆ ಸರ್ಕಲ್ ಬಟ್ಟೆ ಎಲ್ಲೂ ಬಿಟ್ಟು ಹೋಗದೇ ಇರೋ ರೀತಿಯಲ್ಲಿ ನೀವು ನೋಡಿಕೊಂಡು ಕಟ್ ಮಾಡ್ಕೊಬೇಕು. ಇಲ್ಲ ಅಂತಂದರೆ ಒಂದೊಂದು ಕಡೆ ಒಂದೊಂದು ಥರ ಬರೋ ಚಾನ್ಸಸ್ ಇರುತ್ತೆ. ನಿಧಾನ ಕಟ್ ಮಾಡ್ಕೊಳ್ಳಿ, ಅದಕ್ಕಿಂತ ಆ ಕಡೆ ಎಲ್ಲೂ ಹೋಗೋದು ಬೇಡ. ನಾವು ಸರ್ಕಲ್ ಬಟ್ಟೆಯನ್ನು ಕಟ್ ಮಾಡ್ಕೊಂಡು ಆದಮೇಲೆ ಈ ರೀತಿಯಾಗಿ ಆಗುತ್ತೆ. ನಾವೀಗ ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಈ ಶೇಪ್ ಇದೆಯಲ್ಲ, ಸರ್ಕಲ್ ಶೇಪ್ ಏನಿದೆಯಲ್ಲ, ಅಲ್ಲಿ ನಾವು ಜಿಪ್ಪನ್ನು ಹಚ್ಕೊಬೇಕು. ಎರಡು ಕಡೆನೂ ಅಷ್ಟೇ ಜಿಪ್ಪನ್ನು ಹಚ್ಕೊಂಡು ತಗೊಂಡು ಬರ್ತೀನಿ. ಇಲ್ಲಿ ಯಾವ ಶೇಪ್ ಇದೆಯಲ್ಲ ಅದೇ ಶೇಪ್ ರೀತಿಯಲ್ಲೇ ನಾವು ಇದನ್ನು ಜಿಪ್ಪನ್ನು ಇಟ್ಟು ಸ್ಟಿಚ್ ಮಾಡ್ಕೊಬೇಕು. ಮಾಡ್ಕೊಂಡು ಬರ್ತೀನಿ ನೋಡಿ. ಈಗ ಎರಡು ಕಡೆಯೂ ಕೂಡ ಜಿಪ್ಪನ್ನು ಹೊಲ್ಕೊಂಡಾಯಿತು. ಈಗ ನಾವಿದಕ್ಕೆ ರನ್ನರನ್ನು ಹಾಕ್ಕೊಬೇಕು.
ಒಂದು ರನ್ನರ್ ಸಾಕಾಗತ್ತೆ, ತುಂಬ ದೊಡ್ಡದಾಗಿ ಏನು ಇಲ್ಲ. ಫ್ರೆಂಡ್ಸ್, ನಾನು ರನ್ನರ್ ಹಾಕೋದು ಈಸಿಯಾಗಿ ಹೇಗೆ ಅಂದ್ಕೊಂಡು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಈಗ ನಾವೇನು ಮಾಡಬೇಕು ಅಂತಂದರೆ ಒಂದ್ಸರಿ ಹಾಕಿ ತೆಕ್ಕೊಂಬಿಡಬೇಕು, ಆವಾಗ ನಮಗೆ ಈಸಿಯಾಗಿ ಬರುತ್ತೆ. ಈಗ ಇನ್ನೊಂದು ಸರಿ ಹಾಕ್ಕೊಂಡು ಮಿಡ್ಲಲ್ಲಿ ನಿಲ್ಲಿಸ್ಕೊಬೇಕು. ನಾವು ಬಟ್ಟೆಯನ್ನು ಹಿಂದೆ ಮುಂದೆ ಮಾಡಿಕೊಂಡೇ ರನ್ನರನ್ನು ಹಾಕ್ಕೊಂಬಿಟ್ರೆ ಹೊಲಿಲಿಕ್ಕೆ ಇನ್ನೂ ಈಸಿಯಾಗಿ ಬರುತ್ತೆ. ಈಗ ನಾವೇನು ಮಾಡಬೇಕು ಅಂದರೆ, ಇದು ಕೂಡ ಹೀಗಿರುತ್ತಲ್ಲ, ಹೀಗೆ ಕಟ್ ಮಾಡ್ಕೊಂಡಿದ್ವಲ್ಲ, ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಬರೋ ರೀತಿಯಲ್ಲಿ ಇಲ್ಲಿಂದ ಇಲ್ಲಿಗೆ ಮತ್ತು ಈ ಕಡೆನೂ ಅಷ್ಟೇ, ಈ ಕಡೆ ಬರೋ ರೀತಿಯಲ್ಲಿ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಮಾಡಬೇಕು. ಮಾಡಿಕೊಂಡು ತಗೊಂಡು ಬರ್ತೀನಿ. ಆಮೇಲೆ ಯಾವ ರೀತಿ ಕಾಣಿಸುತ್ತೆ, ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಈಗ ಎರಡೂ ಕಡೆಯೂ ಕೂಡ ಸ್ಟಿಚ್ ಆಯಿತು. ಎಕ್ಸ್ಟ್ರಾ ಒಂದು ಸ್ವಲ್ಪ ಜಿಪ್ಪೆಲ್ಲ ಮುಂದೆ ಬಂದಿರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಜಿಪ್ಪನ್ನು ಓಪನ್ ಮಾಡಿ ಪೌಚನ್ನು ಹಿಂದೆ ಮುಂದೆ ಮಾಡಬೇಕು. ತುಂಬ ಸಿಂಪಲ್ಲಾಗಿ ಬೇಗ ಹೊಲಿದು ಮುಗಿಸುವಂತಹ ಪೌಚು. ನೋಡಿ, ಈ ರೀತಿಯಾದ ಪೌಚ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ಮತ್ತು ಇಷ್ಟು ಸಣ್ಣದು ಅಂತಲೂ ಅನಿಸಿದ್ರು ಕೂಡ ನೋಡಿ, ಇಷ್ಟು ಅಗಲ ಬಂದಿರುತ್ತೆ ಒಳಗಡೆ. ನಮ್ಮ ಐಟಮ್ಗಳು ತುಂಬ ಹಿಡಿಸುತ್ತೆ. ನೋಡಿ ಎಷ್ಟು ದೊಡ್ಡಕ್ಕೆ ಇದೆ, ತುಂಬ ಐಟಮ್ಗಳೆಲ್ಲ ಹಿಡಿಸುತ್ತೆ. ಫ್ರೆಂಡ್ಸ್, ನಾನು ಇವತ್ತು ಸೂಪರಾದ ಒಂದು ಪೌಚನ್ನು ತೋರಿಸ್ತಿದ್ದೀನಿ. ಯಾವುದಕ್ಕೆ ನಾನು ಇವತ್ತು ಪೌಚನ್ನು ಹೊಲಿತಾ ಇದ್ದೀನಿ ಅಂತಂದರೆ, ಟ್ಯಾಬ್ ಇರುತ್ತಲ್ಲ, ಟ್ಯಾಬಿಗೆ ನಾನು ಇವತ್ತೊಂದು ಪೌಚನ್ನು ಹೊಲಿತಿದ್ದೀನಿ. ಅದರ ಅಳತೆಯನ್ನು ನಾನು ನಮ್ಮನೆ ಟ್ಯಾಬನ್ನು ಇಟ್ಕೊಂಡು ಯಾವ ಅಳತೆ ಬೇಕು ಅಂತ ನೋಡಿಕೊಂಡು ಬಟ್ಟೆಯನ್ನು ಕ್ವಿಲ್ಟ್ ಬಟ್ಟೆಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ್ಯಾವ ಅಳತೆಯ ಟ್ಯಾಬ್ ಇದೆ ಅಂತ ಫಸ್ಟು ನೀವು ಯಾವ ಅಳತೆ ಇದೆ ಅಂತ ಫಸ್ಟ್ ನೋಡಿಕೊಂಡು ಅದೇ ಅಳತೆಗೆ ಕಟ್ ಮಾಡ್ಕೊಬೇಕು. ಈಗ ಹೊಲಿಯೋದು ಹೇಗೆ ಅನ್ನೋದೆಲ್ಲ ನೋಡೋದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ನಮ್ಮ ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತ ಆದರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಮತ್ತು ನಾನಿಲ್ಲಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡೋದು ಇನ್ ಡೀಟೇಲ್ ಆಗಿ ನಾನು ವಿಡಿಯೋವನ್ನು ಹಾಕಿದ್ದೀನಿ, ನೀವು ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ, ನಿಮಗೆ ಡೀಟೇಲ್ ಆಗಿ ಹೇಗೆ ಅನ್ನೋದು ಗೊತ್ತಾಗುತ್ತೆ. ನಾನಿಲ್ಲಿ ತುಂಬ ಸಣ್ಣದಾಗಿ ಹತ್ರ ಹತ್ರಕ್ಕೆ, ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಅಂದ್ಕೊಂಡು ಹೀಗೆ ಲೈನನ್ನು ಹಾಕ್ಕೊಂಡಿದ್ದೀನಿ. ನಾನು ಟ್ಯಾಬನ್ನು ಹೀಗೆ ಜಸ್ಟ್ ಬಟ್ಟೆಯನ್ನು ಹೀಗೆ ಫೋಲ್ಡ್ ಮಾಡಿಕೊಂಡು ಟ್ಯಾಬನ್ನು ಹೀಗೆ ಇಟ್ಕೊಂಡಿದ್ದೀನಿ. ಹೀಗೆ ಇಟ್ಕೊಂಡು ಅಳತೆಯನ್ನು ಮಾಡ್ಕೊಂಡಿದ್ದೀನಿ. ನಿಮ್ಮ ಟ್ಯಾಬ್ ಎಷ್ಟು ದೊಡ್ಡಕ್ಕಿದೆ ಅಂತ ನೀವು ನೋಡ್ಕೊಳ್ಳಿ. ಈ ಕಡೆ ಒಂದು ಅರ್ಧ ಇಂಚನ್ನು ಬಿಟ್ಟಿದ್ದೀನಿ, ಈ ಕಡೆ ಒಂದು ಅರ್ಧ ಇಂಚನ್ನು ಬಿಟ್ಟಿದ್ದೀನಿ, ಈ ಕಡೆ ಹತ್ತತ್ರ ಮುಕ್ಕಾಲು ಇಂಚುಗಳನ್ನು ಬಿಟ್ಟಿದ್ದೀನಿ. ಅಂದರೆ ಮೇಲ್ಗಡೆ ಒಂದು ಚೂರು ಗ್ಯಾಪ್ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ, ಜಿಪ್ ತೆಗೆದು ಹಾಕಿ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆಯೇ ನಾನು ಇದೇ ಅಳತೆಯ ಇನ್ನೊಂದು ಲೈನಿಂಗ್ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏನು ಮಾಡೋಣ ಅಂತಂದರೆ, ನಾವು ಒಂದು ಸೈಡಿಗೆ ಹೀಗೆ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿಕೊಂಡು ಒಂದು 2.5 ತಪ್ಪಿದರೆ 2.5 ಇಂಚ್ ಸಾಕಾಗುತ್ತೆ. 2.5 ಇಂಚಿಗೆ ನಾವು ಒಂದು ಮಾರ್ಕನ್ನು ಮಾಡಿಕೊಳ್ಳೋಣ. 2.5 ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ನಾವು ಇದನ್ನು ಹೀಗೆ ಕಟ್ ಮಾಡಿ ತೆಕ್ಕೊಳ್ಳೋಣ. ನಮಗೆ ಪೆನ್ ಡ್ರೈವು ಅನ್ನೆಲ್ಲ ಹಾಕಿ ಇಟ್ಕೊಳ್ಳಿಕ್ಕೆ, ಮೆಮೊರಿ ಕಾರ್ಡ್ ಆ ರೀತಿ ಎಲ್ಲ ಹಾಕಿ ಇಟ್ಕೊಳ್ಳಿಕ್ಕೆ ನಮಗೊಂದು ಜಿಪ್ ಬೇಕಾಗುತ್ತೆ, ಅಂದರೆ ಒಂದು ಪಾಕೆಟ್ ಥರ ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಕಟ್ ಮಾಡಿ ಇಟ್ಕೊತಿದ್ದೀನಿ, ಸಾದವಾಗಿ ಹೊಲಿತಾ ಇಲ್ಲ. ಈಗ ನಾವು ನಾರ್ಮಲಿ ಹೇಗೆ ಜಿಪ್ಪನ್ನು ಅಟ್ಯಾಚ್ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಜಿಪ್ಪನ್ನು ಕೂಡ ಅಟ್ಯಾಚ್ ಮಾಡ್ಕೊಬರ್ತೀನಿ. ನಾನು ನಿಮಗೆ ಜಿಪ್ಪನ್ನು ಅಟ್ಯಾಚ್ ಮಾಡೋದು ಕೂಡ ತೋರಿಸಿದ್ದೀನಿ. ನೀವು ಆ ವಿಡಿಯೋವನ್ನು ನೋಡಿಲ್ಲ ಅಂತಂದರೆ ನೋಡ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಹೀಗೆ ಹೀಗೆ ಉಲ್ಟಾ ಇಟ್ಕೊಂಡು ಮತ್ತೆ ತಿರುಗಿಸ್ಕೊಂಡು ಹೀಗೆ ಬರೋ ರೀತಿ ಸ್ಟಿಚ್ ಮಾಡ್ಕೊಬೇಕು. ಇದನ್ನು ಅಷ್ಟೇ ಹೀಗೆ ಉಲ್ಟಾ ಇಟ್ಕೊಂಡು ಹೊಲ್ಕೊಂಡು ಹೀಗೆ ಟರ್ನ್ ಮಾಡಿಕೊಂಡು ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಜಿಪ್ಪನ್ನು ಹೊಲ್ಕೊಬೇಕು. ನಾನು ಹೊಲ್ಕೊಂಡು ತಗೊಂಡು ಬರ್ತೀನಿ. ಈಗ ನಾವು ಸ್ಟಿಚ್ಚನ್ನು ಮಾಡ್ಕೊಂಬಂದ್ಬಿಡೋಣ ಬನ್ನಿ. ಜಿಪ್ಪನ್ನು ಅಟ್ಯಾಚ್ ಮಾಡಿ ಆಯಿತು. ಈಗ ಇನ್ನೊಂದು ಜಿಪ್ಪನ್ನು ತಗೋತಾ ಇದ್ದೀನಿ, ಅದನ್ನು ಇಲ್ಲಿ ಮೇಲ್ಗಡೆ ಇಡ್ತಾ ಇದ್ದೀನಿ ಹೀಗೆ. ಅದರ ಮೇಲ್ಗಡೆ ನಾವು ಎಕ್ಸ್ಟ್ರಾ ಪೀಸ್ ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಹೀಗೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಹೀಗೆ ಇಟ್ಟು ಉದ್ದಕ್ಕೂ ಸ್ಟಿಚ್ ಮಾಡ್ಕೊಂಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ಫಸ್ಟು ನಮ್ಮದು ಮೇಲ್ಗಡೆ ಯಾವ ರೀತಿ ಇರುತ್ತೋ ಅದೇ ರೀತಿ ಬಟ್ಟೆಯನ್ನು ಇಟ್ಕೋಬೇಕು. ಜಿಪ್ಪನ್ನು ಉಲ್ಟಾ ಪಲ್ಟಾ ಇಟ್ಕೋಬೇಕು. ಅದರ ಮೇಲ್ಗಡೆ ಈ ಲೈನಿಂಗ್ ಕ್ಲಾತನ್ನು ಇಟ್ಕೊಂಡು ಅದರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸ್ಟಿಚ್ಚನ್ನು ಹಾಕಿದ್ದೀನಿ. ಈಗ ಉಲ್ಟಾ ಪಲ್ಟಾ ಮಾಡಿದ್ರೆ ಲೈನಿಂಗ್ ಕ್ಲಾತ್ ಒಂದು ಮೇಲ್ಗಡೆ ತೆಗೆದ್ರೆ ಈ ರೀತಿಯಾಗಿ ಬರುತ್ತೆ. ಹೀಗೆ ಅದನ್ನು ಕೆಳಗಡೆ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಬಟ್ಟೆಯ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಸ್ಟಿಚ್ ಹಾಕ್ಕೊಂಬರ್ತೀನಿ.
ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕಿದ್ದೀನಿ. ಈಗ ಏನು ಮಾಡಬೇಕಂದ್ರೆ ಮೇನ್ ಕ್ಲಾತಿಗೆ ಈ ರೀತಿಯಾಗಿ ಇಡಬೇಕು. ಹಾಗೆ ಇದು ಹೀಗೆ ಉಲ್ಟಾ ಮಾಡಬೇಕು. ಇಲ್ಲೊಂದು ಫಸ್ಟ್ ಹೀಗಿದೆಯಲ್ಲ, ಅದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಆಮೇಲೆ ಇದನ್ನು ಇಲ್ಲಿಗೆ ಸ್ಟಿಚ್ ಮಾಡಬೇಕು. ಹೀಗೆ ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹೀಗೆ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬರ್ತೀನಿ. ಆಮೇಲೆ ಉಲ್ಟಾ ಮಾಡಿಕೊಂಡು ಅದರ ಮೇಲ್ಗಡೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಹೀಗೆ ಕಾಣಿಸುತ್ತೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇದು ಜಿಪ್ ಇದೆಯಲ್ಲ, ಜಿಪ್ಪನ್ನು ಓಪನ್ ಮಾಡಿಬಿಡಬೇಕು. ಓಪನ್ ಮಾಡಿದ್ರೆ ನಮಗೆ ಈ ಲೈನಿಂಗ್ ಬಟ್ಟೆ ಒಳಗಡೆ ಹೋಗುತ್ತೆ. ಈಗ ನಾವು ಈ ಕಡೆ ಸೈಡಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಿದ್ವಲ್ಲ, ಅದೇ ರೀತಿಯಾಗಿ ಇಲ್ಲೂ ಅಷ್ಟೇ ಈ ರೀತಿ ಇಟ್ಕೊಂಡು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಬರ್ತೀನಿ. ಈ ಕಡೆಯೂ ಕೂಡ ಸ್ಟಿಚ್ ಹಾಕಿ ಆಯಿತು. ಈಗ ರನ್ನರನ್ನು ಹಾಕೋ ಸಮಯ. ನಾನು ರನ್ನರನ್ನು ಕೂಡ ಡೀಟೇಲಾಗಿ ಹಾಕೋದು ಹೇಗೆ ಅನ್ನೋದನ್ನು ತೋರಿಸಿದ್ದೀನಿ. ನೀವು ಅದನ್ನು ನೋಡಿಲ್ಲ ಅಂತಂದರೆ ನೋಡಿಕೊಂಡು ಬನ್ನಿ. ನೋಡಿ, ರನ್ನರನ್ನು ಎರಡು ರನ್ನರ್ ಹಾಕಿದ್ದೀನಿ. ಏನಕ್ಕಂದರೆ ನಾವು ತೆಗೆದು ಹಾಕಿ ಮಾಡೋದು ಜಾಸ್ತಿ ಆಗುತ್ತಲ್ಲ, ಅದಕ್ಕೋಸ್ಕರ. ನೀವಾದರೂ ಅಷ್ಟೇ, ಮೇಯ್ನ್ ಜಿಪ್ ಏನಿರುತ್ತಲ್ಲ, ಯಾವಾಗಲೂ ಬ್ಯಾಗಿಗಾಗಲಿ ಪೌಚಿಗಾಗಲಿ, ದೊಡ್ಡ ದೊಡ್ಡ ಪೌಚೆಲ್ಲ ಹೊಲಿತಾ ಇದ್ದೀರಾ ಅಂತಾದರೆ ಮೇನ್ ಮೇನ್ ಜಿಪ್ ಇರುತ್ತಲ್ಲ, ಅದಕ್ಕೆ ನೀವು ಡಬಲ್ ರನ್ನರನ್ನು ಹಾಕೋದು ಬೆಸ್ಟು. ಈಗ ಹೀಗೆ ಉಲ್ಟಾ ಮಾಡಿಕೊಂಡು ಇಲ್ಲಿ ಜಿಪ್ ಎಕ್ಸ್ಟ್ರಾ ಏನಿರುತ್ತಲ್ಲ, ನಾವು ರನ್ನರ್ ಹಾಕಲಿಕ್ಕೆ ಅಂದ್ಕೊಂಡು ಒಂದು ಚೂರು ಜಾಸ್ತಿ ಬಿಟ್ಕೊಬೇಕು. ಆವಾಗ ನೀಟಾಗಿ ರನ್ನರ್ ಹಾಕಲಿಕ್ಕೆ ಬರುತ್ತೆ. ಈಗ ಹೀಗೆ ಸ್ಟ್ರೈಟಾಗಿ ಎಲ್ಲ ಪಾರ್ಟನ್ನು ಕೂಡ ಕರೆಕ್ಟಾಗಿ ಮಾಡಿಕೊಂಡು ಈ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಹೀಗೆ ಒಂದು ಈ ಬಟ್ಟೆಯನ್ನು ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಇಲ್ಲೂ ಅಷ್ಟೇ, ಇಲ್ಲಿ ಹತ್ತತ್ರ ಬಂದ ತಕ್ಷಣ ಇಲ್ಲಿ ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಇಲ್ಲಿಗೆ ಕಟ್ ಮಾಡ್ಕೋಬೇಕು. ಇದನ್ನು ಅಷ್ಟೇ, ಆಮೇಲೆ ತುದಿಯಲ್ಲಿ ಸ್ಟಿಚ್ ಮಾಡುವಾಗ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈಗ ಇಲ್ಲಿಂದ ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಂಬರ್ತೀನಿ, ಆಮೇಲೆ ಉಲ್ಟಾ ಮಾಡಿ ಹೊಲಿಯೋದು ತೋರಿಸ್ತೀನಿ. ನೋಡಿ, ಹೀಗೆ ಇಟ್ಕೊಂಡು ಸ್ಟಿಚ್ ಆದಮೇಲೆ ನೋಡಿ ಇಲ್ಲಿ ಈ ರೀತಿ ಬಂದಿರುತ್ತೆ. ಇದನ್ನು ನಾವು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿಕೊಂಡು ಇದನ್ನು ಈಗ ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಸ್ಟಿಚ್ಚನ್ನು ಮಾಡಬೇಕು ಇಲ್ಲಿ ಮೇಲ್ಗಡೆ. ಆವಾಗ ನೀಟಾಗಿ ಕಾಣಿಸುತ್ತೆ. ಅದಕ್ಕಾಗಿ ಹೀಗೆ ಸ್ಟಿಚ್ಚನ್ನು ಮಾಡ್ಕೋಬೇಕು. ಮಾಡಿಕೊಂಡು ಬರ್ತೀನಿ. ನೋಡಿ, ಈ ಕಡೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಅದೇ ರೀತಿ ಈ ಕಡೆನೂ ಅಷ್ಟೇ ನೀಟಾಗಿ ಬಟ್ಟೆನೆಲ್ಲ ಇಟ್ಕೊಂಡು ಈ ಎಕ್ಸ್ಟ್ರಾ ಪೀಸ್ ಏನು ಇದು 1.5 ಇಂಚಿಂದ 2 ಇಂಚ್ ಕಟ್ ಮಾಡ್ಕೊಳ್ಳಿ. ಆವಾಗ ನೀಟಾಗಿ ಪೈಪಿಂಗನ್ನು ಕೊಡಲಿಕ್ಕೆ ಬರುತ್ತೆ. ಹೀಗಿಟ್ಕೊಂಡು ಇದನ್ನ ಹೇಗೆ ಸ್ಟಿಚ್ ಮಾಡಿದ್ವಲ್ಲ ಅದೇ ರೀತಿ ಇದನ್ನು ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಈಗ ಎರಡು ಕಡೆ ಸ್ಟಿಚ್ ಆಗಿದೆ. ಈ ಕಡೆ ಈ ಕಡೆ ಎರಡು ಕಡೆ ಆಗಿದೆ. ಈಗ ಈ ರನ್ನರ್ ಏನು ಹಾಕಿರ್ತೀವಲ್ಲ ಅಲ್ಲಿ ಓಪನ್ ಮಾಡಬೇಕು. ಹೀಗೆ ಉಲ್ಟಾ ಮಾಡಬೇಕು. ಹೀಗೆ ಉಲ್ಟಾ ಆದಮೇಲೆ ಎಲ್ಲ ಮೂಲೆನೂ ಕೂಡ ಹೀಗೆ ಮಾಡಬೇಕು. ನೋಡಿ, ಇಷ್ಟು ದೊಡ್ಡಕ್ಕೆ ಬಂದಿದೆ. ಈಗ ಟ್ಯಾಬ್ ಹಾಕಿ ನೋಡೋಣ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ. ಕರೆಕ್ಟ್ ಫಿಟ್ಟಿಂಗ್ ಇದೆ ಟ್ಯಾಬಿಗೆ. ಅಂದರೆ ಹೀಗೆ ಟೈಟ್ ಆಗಿದ್ರೇ ಚೆನ್ನಾಗಾಗುತ್ತೆ. ಒಟ್ಟು ಹಾಕಕ್ಕೆ ಬರಬೇಕು, ತುಂಬ ಟೈಟ್ ಆಗಿರಬಾರ್ದು, ನಾರ್ಮಲ್ ಕರೆಕ್ಟಾಗಿ ಇದೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಇದೆ ಫ್ರೆಂಡ್ಸ್. ಇಲ್ಲೂ ಅಷ್ಟೇ, ನಾವು ನಮ್ಮ ಪೆನ್ ಡ್ರೈವ್ ಆಗಿರ್ಬೋದು, ಏನೋ ಒಟ್ಟು ಟ್ಯಾಬಿಗೆ ಸಂಬಂಧಪಟ್ಟಿರೋದನ್ನು ಇಲ್ಲಿ ಹಾಕ್ಕೊಬೋದು, ಈಸಿಯಾಗಿ ಇಟ್ಕೊಬೋದು. ಎಷ್ಟು ಚೆನ್ನಾಗಾಯ್ತು ಅಲ್ವಾ ಫ್ರೆಂಡ್ಸ್. ಟ್ಯಾಬನ್ನು ಕೂಡ ಭದ್ರವಾಗಿ ಚೆನ್ನಾಗಿ ಇರುತ್ತೆ. ಎಷ್ಟು ಚೆನ್ನಾಗಾಯ್ತಲ್ವಾ ಫ್ರೆಂಡ್ಸ್. ನಾವು ಇವತ್ತು ಸೂಪರ್ ಹಿಟ್ಟಾದ ಎಲ್ಲರಿಗೂ ಯೂಸ್ ಆಗುವಂಥ, ಮಕ್ಕಳಿಂದ ವಯಸ್ಸಾದವರಿಗೂ ಕೂಡ ಯೂಸ್ ಆಗುವಂಥ ಒಂದು ವಸ್ತುವನ್ನು ಇವತ್ತು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಫ್ರೆಂಡ್ಸ್, ನಾನಿವತ್ತು ಶೈನಿಂಗ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಹಾಗೆ ಅದೇ ಕಲರಿನ, ಅಂದರೆ ಅದರಲ್ಲೇ ಸ್ವಲ್ಪ ಲೈಟ್ ಕಲರ್ ಕಾಟನ್ ಬ್ಲೌಸ್ ಪೀಸನ್ನು ಮತ್ತೊಂದು ಲೈನಿಂಗ್ ಪೀಸಾಗಿ ತೊಗೊಂಡಿದ್ದೀನಿ. ಹಾಗೆ ಒಳಗಡೆ ನಾನಿವತ್ತು ಸ್ಪಂಜ್ ಹಾಕಿಲ್ಲ. ಕೆಲವ್ರು ಕೇಳ್ತಾ ಇದ್ರು ನಮ್ಮ ಹತ್ರ ಸ್ಪಂಜ್ ಇಲ್ಲ ಅಂದರೆ ಏನು ಮಾಡಬೇಕು ಅಂತ. ಅದಕ್ಕಾಗಿ ನಾನೇನು ಮಾಡಿದ್ದೀನಿ, ಇಲ್ಲಿ ಕೋರ ಬಟ್ಟೆ ಅಥವಾ ನಿಮ್ಮ ಹತ್ರ ಯಾವುದು ಹಳೆ ಬೆಡ್ ಸ್ಪ್ರೆಡ್ ಇದ್ದರೆ ಅದನ್ನು ಕೂಡ ಇದ್ರ ಒಳಗಡೆ ಹಾಕ್ಕೊಬೋದು. ನಾನು ನಿಮಗೆ ಎಲ್ಲರಿಗೂ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದೆ. ಏನಾಗಿರ್ಬೋದಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನಿವತ್ತೊಂದು ಫೈಲನ್ನು ಹೊಲಿಯೋದು ಹೇಗೆ, ನಮ್ಮ ಡಾಕ್ಯುಮೆಂಟ್ಸನ್ನು ಭದ್ರವಾಗಿ ಇಡಲು ಮನೆಯಲ್ಲೇ ನಾವು ಹೇಗೆ ಫೈಲನ್ನು ರೆಡಿ ಮಾಡ್ಕೊಬೋದು ಅನ್ನೋದನ್ನು ತೋರಿಸ್ತೀನಿ.
ನಾನು ಯಾವ ಅಳತೆಯನ್ನು ತಗೊಂಡಿದ್ದೀನಿ ಎಲ್ಲದನ್ನೂ ಕೂಡ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ನಾನು ಆದರೆ ಇಲ್ಲಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿಕೊಂಡು ತಂದಿದ್ದೀನಿ. ಅಂದರೆ ಕ್ವಿಲ್ಟ್ ಬಟ್ಟೆ ರೆಡಿ ಮಾಡೋದು ತೋರಿಸಿದ್ರೆ ತುಂಬ ಟೈಮ್ ಆಗುತ್ತೆ ಅಂತ. ಈಗ ಹೇಗೆ ಹೊಲಿಯೋದು ಮತ್ತು ಯಾವ ಅಳತೆ ಅಂತ ನೋಡೋಣ ಬನ್ನಿ. ಹೀಗೆ ಇಟ್ಕೊಂಡ್ಬಿಡೋಣಲ್ಲ. 13 ಇಂಚು ನೋಡಿ, 13 ಇಂಚು ಉದ್ದ, 13 ಅಂದರೆ 26 ಇಂಚು ಉದ್ದವನ್ನು ಇಟ್ಕೊಬೇಕು. ಹಾಗೆ 15 ಮುಕ್ಕಾಲು, 15.5 ಅಂತ ಅಂದ್ಕೊಳ್ಳಿ, 15.5 ಅಗಲ. ಹೀಗೆ ಡಬಲ್ ಫೋಲ್ಡ್ ಇದೆ. ಹೀಗೆ ಉದ್ದ 26 ಇಂಚು, ಹೀಗೆ 15.5 ಇಂಚು. ನಾವೀಗ ಏನು ಮಾಡಬೇಕಪ್ಪ ಅಂತಂದರೆ, ಫಸ್ಟು ಫೋಲ್ಡ್ ಮಾಡಿ ಹೊಲಿಯೋದನ್ನೆಲ್ಲ ಫಸ್ಟು ಹೊಲ್ಕೊಂಬಿಡೋಣ. ಈಗ ನಾವು ಒಂದು ಸೈಡಲ್ಲಿ ಏನು ಮಾಡಬೇಕು ಅಂದರೆ, ಹೀಗೆ 1/4 ಇಂಚಷ್ಟು ಮಡಚಿ ಇದನ್ನು ಅಗಲವನ್ನು ಒಂದು ಸ್ವಲ್ಪ ಜಾಸ್ತಿ ಇಡಬೇಕು. ಏನಕ್ಕೆ ಅಂದರೆ ನೆಕ್ಸ್ಟ್ ನಮಗೆ ಅದನ್ನು ಲಾಕ್ ಮಾಡಲಿಕ್ಕೆ ಜಾಗ ಬೇಕಲ್ಲ, ಅದಕ್ಕೋಸ್ಕರ ನಾನು ಲಾಕ್ ಮಾಡಲಿಕ್ಕೆ ಏನು ಯೂಸ್ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಹೀಗೆ ಒಂದು 1/4 ಇಂಚನ್ನು ಮಡಚಿ, ಹೀಗೆ 1 ಇಂಚಿನಷ್ಟು ಎಕ್ಸ್ಟ್ರಾ ಮಡಚಿ, ಹೀಗೆ ಮಡಚಿ ಹೊಲ್ಕೋಬೇಕು. ನಾನು ಇದನ್ನು 15.5 ಇಂಚ್ ಇದೆಯಲ್ಲ ಆ ಜಾಗನ ಮಡ್ಚ್ಕೊತಾ ಇದ್ದೀನಿ. ಹೀಗೆ ಅಗಲವನ್ನು, ಹೀಗೆ ಉದ್ದವನ್ನು ಏನೂ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಈ ಕಡೆ ಫಸ್ಟು ಇದನ್ನು ಸ್ಟಿಚ್ ಮಾಡ್ಕೊಬರ್ತೀನಿ, ಆಮೇಲೆ ಏನು ಮಾಡಬೇಕು ಈ ಕಡೆ ಅನ್ನೋದನ್ನು ಹೇಳ್ತೀನಿ. ನೋಡಿ, ಇಲ್ಲಿ 1 ಇಂಚಿನಷ್ಟು ಅಗಲಕ್ಕೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದಾಯಿತು. ಈಗ ಈ ಕಡೆ ಏನು ಮಾಡಬೇಕಪ್ಪ ಅಂತ ಅಂದರೆ, ಜಸ್ಟ್ ಸಣ್ಣಕ್ಕೆ 2 ಫೋಲ್ಡ್ ಮಾಡಿ ಮಾಡಿ ಅರ್ಧ ಅರ್ಧ ಇಂಚನ್ನು ಹೀಗೆ ಫೋಲ್ಡ್ ಮಾಡಿ ಅಥವಾ 1/4 ಇಂಚನ್ನು ಫೋಲ್ಡ್ ಮಾಡಿ ಹೀಗೆ ಮಡಚಿ ಇಲ್ಲೂ ತುದಿಗೆ ಸ್ಟಿಚ್ ಹಾಕೊಳ್ಳಿ. ಇಲ್ಲಿ 2 ಸ್ಟಿಚ್ ಕೂಡ ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ, ಒಂದು ಸ್ವಲ್ಪ ಸ್ಟಿಫ್ ಆಗಿ ಇರುತ್ತೆ. ನಾನಿಲ್ಲಿ 2 ಸ್ಟಿಚ್ಚನ್ನು ಹಾಕ್ಕೊತೀನಿ. ಈ ಕಡೆ ಬೇಕಾದರೂ ಕೂಡ ನಾವು 2 ಸ್ಟಿಚ್ಚನ್ನು ಹಾಕ್ಕೊಬೋದು, ಸ್ಟಿಫ್ ಆಗಿ ಕೂರುತ್ತೆ. ಈ ಕಡೆನೂ ಕೂಡ ಇನ್ನೊಂದು ಸ್ಟಿಚ್ ಹಾಕೊಳ್ಳೋಣ, ಈ ಕಡೆನೂ ಕೂಡ 2 ಸ್ಟಿಚ್ಚನ್ನು ಹಾಕ್ಕೊತೀನಿ. ನೋಡಿ, ಈಗ 2 ಕಡೆ ಸ್ಟಿಚ್ ಆಯಿತು. ಈಗ ನಾವು ಹೀಗೆ ಉಲ್ಟಾ ಮಾಡ್ಕೊಬೇಕು. ಇಲ್ಲಿ ಮೇಲ್ಗಡೆ ಎಷ್ಟು ಬಿಡಬೇಕು ಅನ್ನೋದನ್ನು ಹೇಳ್ತೀನಿ. ನಾವು ಬೇಕಾದರೆ ಒಂದು ಶೀಟನ್ನು ಏನಾದ್ರು ಇಟ್ಕೊಂಡು ನಾವು ಅಳತೆಯನ್ನು ನೋಡ್ಕೊಬೋದು. ಈಗ ನಾವೇನು ಮಾಡಬೇಕು ಗೊತ್ತಾ, ಇಲ್ಲಿ ಅರ್ಧ ಇಂಚಷ್ಟು ಮಡ್ಚ್ಕೊಂಡಿದ್ದೀವಿ, ಹೊಲ್ದಿದ್ದೀವಲ್ಲ, ಅದು ಸ್ವಲ್ಪ ಕೆಳಗಡೆ ಬರಬೇಕು. ನಾವಿಲ್ಲಿ ಮುಚ್ಚಲು ಟೈಪಲ್ಲಿ ನಾವು ಇದನ್ನು ಮಾಡಬೇಕು, ಅಂದರೆ ಫೋಲ್ಡನ್ನು ಮಾಡಬೇಕು. ನಾವೀಗ ಏನು ಮಾಡಬೇಕು ಗೊತ್ತಾ, ಇಲ್ಲಿಂದ ಹಿಡಿದು ತುದಿಯಿಂದ, ಈ ತುದಿಯಿಂದ ಈ ತುದಿವರೆಗೂ ಕೂಡ ಸ್ಟಿಚ್ ಮಾಡ್ಕೊಬೇಕು. ಜಸ್ಟ್ ಒಂದು ಸ್ಟಿಚ್ಚನ್ನು ಮಾಡ್ಕೊತೀನಿ. ಆಮೇಲೆ ಇಲ್ಲಿ ಎಷ್ಟು ಬಿಟ್ಟಿದ್ದೀನಿ, ಇಲ್ಲಿ ಹೇಗೆ ನಾವು ಇದನ್ನು ಫೋಲ್ಡ್ ಮಾಡಿ ಹೊಲಿಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಇಲ್ಲಿ ನಾವು ಸ್ಟಿಚ್ ಮಾಡೋಕ್ಕೂ ಮುಂಚೆ ಇನ್ನೊಂದು ಕೆಲಸ ಇದೆ. ಏನಪ್ಪ ಅಂತಂದರೆ, ನಾವು ಫೈಲನ್ನು ಲಾಕ್ ಮಾಡಬೇಕು ಅಂತ ಅಂದರೆ ವೆಲ್ಕ್ರೋನ ಹಾಕಬೇಕು. ಇಲ್ಲ ಅಂತಂದರೆ ನಾವು ಗುಂಡಿಯನ್ನು ಹಚ್ಚಬೇಕಾಗತ್ತೆ. ನಾನು ಅದಕ್ಕೆ ಇಲ್ಲಿ 1 1/4 ಇಂಚಿಂದು ವೆಲ್ಕ್ರೋ, ಅಂದರೆ ಹೀಗೆ ಅಗಲ 1 ಇಂಚಿದೆ, ಹೀಗೆ ಉದ್ದವನ್ನು 1/4 ಇಂಚಿಂದು ಎರಡನ್ನು ಕಟ್ ಮಾಡ್ಕೊತೀನಿ. ನಿಮ್ಮ ಹತ್ರ ವೆಲ್ಕ್ರೋ ಇಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ. ಇಲ್ಲೊಂದು ಲಾಡಿ, ಇಲ್ಲೊಂದು ಲಾಡಿಯನ್ನು ಕೂಡ ಹಾಕಿ ನೀವು ಇದನ್ನು ಮಾಡ್ಕೊಬೋದು. ವೆಲ್ಕ್ರೋನೇ ಬೇಕು ಅಂತ ಏನು ಕೂಡ ಇರೋದಿಲ್ಲ. ನಿಮ್ಮ ಹತ್ರ ಯಾವುದಿದೆಯೋ ಅದರಲ್ಲಿ ಮಾಡ್ಕೊಬೇಕು. ಫಸ್ಟ್ ನಾವು ಏನು ಮಾಡಬೇಕಪ್ಪ, ಎಷ್ಟು ಬಿಟ್ಕೊಬೇಕು ಅನ್ನೋದನ್ನು ಹೇಳ್ತೀನಿ. ಒಂದು 4 ಇಂಚಷ್ಟು, 4 ಇಂಚಿನಷ್ಟು ಗ್ಯಾಪನ್ನು ಬಿಟ್ಕೊಂಡು ಹೀಗೆ ಇಟ್ಕೊಂಡು 4 ಇಂಚು ಹೀಗೆ ಅಗಲ, ಹೀಗೆ ಉದ್ದನೂ ಕೂಡ 2 ಇಂಚ್ ಬಿಡ್ಬೋದು, 3 ಇಂಚ್ ಬಿಡ್ಬೋದು. ನೀವು ಹೇಗೆ ಅಲ್ಲಿ ಎಷ್ಟು ನೀವು ಫೋಲ್ಡ್ ಮಾಡಿ ಬಿಡ್ತೀರಾ ಅನ್ನೋದ್ರ ಮೇಲೆ ನೀವು ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ಇಲ್ಲಿ ಮತ್ತು ಈ ಕಡೆ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಬೇಕು. ಇದರಲ್ಲಿ ಎರಡೆರಡಿದೆ. ಹೀಗೆ ಹೀಗೆ ತೆಕ್ಕೊಂಡು 4 4 ಇಂಚಿಗೆ ಸ್ಟಿಚ್ಚನ್ನು ಮಾಡಿಕೊಳ್ಬೇಕು. ಇಲ್ಲೆರಡು, ಆಮೇಲೆ ಇಲ್ಲಿ ಒಳಗಡೆನೂ ಕೂಡ ಇಲ್ಲಿ ಎಷ್ಟು ಅಗಲ ಬಿಟ್ಟಿದ್ದೀರೋ, ಇಲ್ಲಿ 4 ಇಂಚ್ ಬಿಟ್ಟಿದ್ದೀರಾ ಅಂತಂದರೆ ಇಲ್ಲಿ ಒಳಗಡೆನೂ ಅಷ್ಟೇ ಹೀಗೆ ಅಥವಾ ಹೀಗೆ ಬರೋ ರೀತಿಯಲ್ಲಿ ಯಾವಾಗಲೂ ಕೂಡ ಇಲ್ಲಿ ಹೀಗೇ ಇಡಬೇಕಾಗತ್ತೆ. ಈ ಕಡೆನೂ ಅಷ್ಟೇ, ಇಲ್ಲೂ ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಬೇಕು. ಆವಾಗ ನಮಗೆ ಈಸಿಯಾಗಿ ಅಂಟಿಸ್ಲಿಕ್ಕೆ ಬರುತ್ತೆ. ಫಸ್ಟು ವೆಲ್ಕ್ರೋನ್ ಅಂಟಿಸ್ಕೊತೀನಿ. ಎಷ್ಟು ಇಂಚ್ ಬಿಟ್ಟಿದ್ದೀನಿ ಅಂತ ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ಈಗ ಎರಡು ಕಡೆನೂ ಕೂಡ ವೆಲ್ಕ್ರೋನ ಹಚ್ಕೊಂಡಾಯಿತು. ನಾವು ಇದಕ್ಕೆ ಚರ್ಪರ ಅಂತಲೂ ಕೂಡ ಹೇಳ್ತೀವಿ. ನಿಮ್ಮ ಸೈಡ್ ಏನು ಹೇಳ್ತಾರೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಈಗ ನಾನು ಎಷ್ಟು ಮೇಲ್ಗಡೆ ಅಂಟಿಸಿದ್ದೀನಿ, ಎಷ್ಟು ಕೆಳಗಡೆ ಅಂಟಿಸಿದ್ದೀನಿ, ಎಷ್ಟು ಡಿಫ್ರೆನ್ಸ್ ಬಿಟ್ಟಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಇಲ್ಲಿ ಎಕ್ಸಾಕ್ಟಾಗಿ 4 ಇಂಚು ಆದ ಮೇಲೆ ವೆಲ್ಕ್ರೋನ ಇಟ್ಟು ಹೊಲಿದಿದ್ದೀನಿ. ಈ ಕಡೆನೂ ಅಷ್ಟೇ ನೋಡಿ, ಇದು ಎಕ್ಸಾಕ್ಟಾಗಿ ಒಂದು ಕಾಲನ್ನ ನಾನು ಅವಾಗ ಹೇಳಿದ್ನಲ್ಲ, ಒಂದು ಕಾಲು 1.5 ಇಂಚ್ ತಗೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಈ ಕಡೆನೂ ಅಷ್ಟೇ 4 ಇಂಚನ್ನು ಬಿಟ್ಟು 4 ಇಂಚಿಗೆ ಕರೆಕ್ಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಎಷ್ಟು ಬಿಟ್ಟಿದ್ದೀವೋ ಇಲ್ಲೂ ಅಷ್ಟೇ ಬಿಡಬೇಕು, ಆದರೆ ಉದ್ದವನ್ನು ಒಂದು ಸ್ವಲ್ಪ ಬಿಡಬೇಕು. ನಾನು ಇಲ್ಲಿ ಎಷ್ಟು ಬಿಟ್ಟಿದ್ದೀನಿ ಅಂತ ಅಂದರೆ ಎಕ್ಸಾಕ್ಟಾಗಿ 2 ಇಂಚು, 2 ಇಂಚಿನ ಕೆಳಗಡೆ ಇಟ್ಟು ಹೊಲಿದಿದ್ದೀನಿ. ಇಲ್ಲಿ 4 ಇಂಚು, ಇಲ್ಲಿ 2 ಇಂಚನ್ನು ಬಿಟ್ಟಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಹೀಗೆ ಉಲ್ಟನೇ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಹೊಲ್ಕೋಬೇಕು. ನಾವು ಹೊಲಿಬೇಕಾದ್ರೇ ಇದನ್ನು ಕೊಟ್ಟು ಹೊಲಿಬೋದು, ಪೈಪಿಂಗನ್ನು ಕೊಟ್ಟು ನಾವು ಹೊಲ್ಕೊಬೋದು. ಇಲ್ಲ ಆಮೇಲೆ ಕೊಡ್ತೀನಿ ಅಂದರೂ ಕೂಡ ಆಗತ್ತೆ, ಏನು ಪ್ರಾಬ್ಲಮ್ ಏನು ಇಲ್ಲ. ಎರಡು ಕೆಲಸವನ್ನು ನಾವು ಮಾಡಬಹುದು. ಈಗ ನಾನು ಏನು ಮಾಡ್ತೀನಿ, ಫಸ್ಟು ಹೀಗೆ ಇಟ್ಕೊಂಡು ಹೀಗೆ ಕೊಟ್ಕೊಂಡೇ ನಾನು ಹೊಲ್ಕೊತೀನಿ. ಇದನ್ನೊಂಚೂರು ಮೇಲ್ಗಡೆ ಹೀಗೆ ಇಟ್ಕೊಂಡು ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಹೊಲಿದ್ರೆ ನೆಕ್ಸ್ಟು ಪೈಪಿಂಗ್ ಕೊಡಬೇಕಾದ್ರೆ ನೀಟಾಗಿ ಬರುತ್ತೆ. ಓಕೆನಾ? ಹೀಗೆ ಸ್ಟಿಚ್ ಮಾಡಿಕೊಂಡು ಪೈಪಿಂಗ್ ರೆಡಿ ಮಾಡ್ಕೊಂಡು ತರ್ತೀನಿ. ಹೀಗೆ ಸ್ಟಿಚ್ ಆಗುತ್ತಾ? ಇಲ್ಲಿ ಸ್ಟಿಚ್ ಹೀಗೆ ಬಂದ ಮೇಲೆ ಹೀಗೆ ಫೋಲ್ಡ್ ಮಾಡಿ ಮತ್ತು ಇಲ್ಲಿ ಫೋಲ್ಡ್ ಮಾಡಿ ಹೀಗೆ ಹೊಲಿಬೇಕು. ಹೀಗೆ ಕಾಣಿಸುತ್ತೆ, ಗೊತ್ತಾಯಿತು ಅಲ್ವಾ? ಪೂರ್ತಿ ಹೊಲ್ಕೊಂಡು ತೊಗೊಂಡು ಬರ್ತೀನಿ. ಎರಡು ಕಡೆನೂ ಕೂಡ ಸ್ಟಿಚ್ ಮಾಡ್ಕೊಂಡು ತೊಗೊಂಡು ಬಂದೆ. ಈಗ ಇದನ್ನು ನಾವೇನು ಮಾಡಬೇಕು, ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಆದಮೇಲೂ ಒಂದು ಕೆಲಸ ಇದೆ, ಏನು ಅಂತ ಹೇಳ್ತೀನಿ ನೋಡಿ. ಈಗ ಉಲ್ಟಾ ಆಯಿತು. ಈಗ ನಾವು ಇಲ್ಲಿ ಫೋಲ್ಡ್ ಮಾಡಿ ಹೊಲಿದಿರ್ತೀವಲ್ಲ, ಈಗ ಒಂಚೂರು ಹೀಗೆ ಅಗಲ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಎರಡು ಕಡೆಯೂ ಕೂಡ ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಕಡೆ ಈಗೊಂದು ಇಲ್ಲಿವರೆಗೆ ಹೊಲಿಗೆ ಬರುತ್ತೆ ಅಷ್ಟೇ. ಫುಲ್ ಎಲ್ಲೂ ಕೂಡ ದಾರ ಬಿಟ್ಕೊಳ್ದೇ ಇರೋ ರೀತಿಯಲ್ಲಿ ನಾವು ಹೀಗೆ ಫೈಲನ್ನು ರೆಡಿ ಮಾಡ್ಕೊಬೋದು. ನೋಡಿ ಹೀಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಮಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ನ ಆರಾಮಾಗಿ ಇಟ್ಕೊಬೋದು. ಇದರಲ್ಲೇ ಬೇರೆ ಬೇರೆ ರೀತಿಯಾಗೂ ಕೂಡ ಸ್ಟಿಚ್ ಮಾಡ್ಬೋದು. ಒಂದು ಬ್ಲೌಸ್ ಪೀಸನ್ನು ಈ ರೀತಿಯಾಗೂ ಮಾಡ್ಬೋದು ಅಂತ ಏನೋ ಐಡಿಯಾ ಬಂತು, ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ರೀತಿಯಾಗಿ ಇದನ್ನು ನಾವು ಲ್ಯಾಪ್ಟಾಪ್ ಇಟ್ಕೊಳ್ಳಿಕ್ಕೂ ಕೂಡ ಯೂಸ್ ಮಾಡ್ಬೋದು. ನಾನು ನೆಕ್ಸ್ಟ್ ಮುಂಬರುವ ವಿಡಿಯೋಗಳಲ್ಲಿ ಲ್ಯಾಪ್ಟಾಪ್ ಬ್ಯಾಗು ಅದನ್ನು ಹೇಗೆ ಭದ್ರವಾಗಿ ಚಾರ್ಜರು ಎಲ್ಲದನ್ನೂ ಕೂಡ ಹೇಗೆ ಇಟ್ಕೊಬೇಕು ಅನ್ನೋದನ್ನು ಮಾಡಿ ತೋರಿಸ್ತೀನಿ. ನಿಮಗೆ ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ Facebook page Avani designs kitchen and Rangoli ಅದನ್ನು ಕೂಡ ಫಾಲೋ ಮಾಡಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.